ಇನ್ನು ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಮಹಿಳಾ ಆಯೋಗದಿಂದ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ಪೊಲೀಸ್ ಡಿಜಿಪಿಗೆ ಪತ್ರವನ್ನ ಬರೆದಿದೆ ರಾಷ್ಟ್ರೀಯ ಮಹಿಳಾ ಆಯೋಗ. ಐದು ದಿನದಲ್ಲಿ ಸುಜಾತ ವಿವಸ್ತ್ರದ ಬಗ್ಗೆ ವರದಿ ನೀಡುವಂತೆ ಸೂಚನೆಯನ್ನ ಕೊಟ್ಟಿದೆ. ಘಟನೆಯನ್ನ ಖಂಡಿಸಿರುವಂತಹ ರಾಷ್ಟ್ರೀಯ ಮಹಿಳಾ ಆಯೋಗ ಐದು ದಿನದಲ್ಲಿ ಸುಜಾತ ವಿವಸ್ತ್ರದ ಬಗ್ಗೆ ಕಂಪ್ಲೀಟ್ ಆಗಿ ವರದಿ ಕೊಡಿ ಎನ್ನುವಂತಹ ನಿಟ್ಟಿನಲ್ಲಿ ಕೇಳಿದೆ. ಇನ್ನು ಸ್ವಯಂ ಪ್ರೇರಿತ ದೂರನ್ನ ಪೊಲೀಸ್ ಡಿಜಿಪಿಗೆ ಪತ್ರವನ್ನ ಬರೆದಿದೆ.
ಆಯ್ತಾ? ಆಕ್ಚುಲಿ ಏನಾಯ್ತು ಸತ್ಯ ಹೇಳಿ.
ಸತ್ಯನೇ ಹೇಳ್ತೀನಿ ಮೇಡಮ್. ನಾವಿಲ್ಲೇ ಕುಂತಿದ್ವಿ ಮೇಡಮ್, ಅಲ್ಲಿ ಮೊದಲು ಕುಂತಿದ್ವಿ, ನಾಷ್ಟ ಮಾಡ್ಕೊಂಡು ಅಲ್ಲಿ ಕುಂತಿದ್ವಿ ಮೇಡಮ್. ನಾವು ನಾ ಇಲ್ಲಿ ಕುಂತಿದ್ವಿ ಮೇಡಮ್. ಕುಂತ ಕೂಡಲೇ ಪೊಲೀಸರು ಬಂದ್ರು ಮೇಡಮ್. ರಾತ್ರಿ ನೈಟು ಪೊಲೀಸ್ ಇದ್ದರು ಮೇಡಮ್. ಹಂಗಾಗಿ ನಾವೇನು ಮಾಡಿಬಿಟ್ಟು ಊಟ ಮಾಡಿ ನಾಷ್ಟ ಮಾಡಿ ಅಲ್ಲಿ ಹೊರಗೆ ಕುಂತಿದ್ವಿ ಮೇಡಮ್. ಕುಂತಿದ್ದಕ್ಕೆ ಪೊಲೀಸರು ಬಂದ್ರು ಮೇಡಮ್. ಪೊಲೀಸ್ ವ್ಯಾನು ಬಂತು, ಎಲ್ಲರೂ ನನ್ನ ಐವತ್ತು ಜನ ಬಂದಾರ ಮೇಡಮ್. ಬಂದಾರ. ಏನು ಸರ್, ಏನು ಸರ್, ಗಾಡಿ ಹತ್ತಂದ್ರೆ ಸರ್. ಅಲ್ಲಿ ಸರ್ ಗಾಡಿ ಹತ್ತಾಗ ಕಾರಣ ಬೇಕಲ್ಲ ಸರ್. ಹತ್ತಂದ್ರೆ ನಾವೇನು ಮಾಡಿ ಸರ್?
ಇನ್ನು ಸದ್ಯಕ್ಕೆ ಸದ್ದು ಮಾಡ್ತಾ ಇರುವಂತಹ ಹುಬ್ಬಳ್ಳಿ ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಹುಬ್ಬಳ್ಳಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಮಾಡುವಂತಹ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಬಿಜೆಪಿ ಕಾರ್ಯಕರ್ತೆ ಸುಜಾತ ನಿವಾಸಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಬಳಿಕ ನಂತರ ಪೊಲೀಸ್ ಆಯುಕ್ತರಿಂದ ಮಾಹಿತಿಯನ್ನ ಕೂಡ ಪಡೆಯುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಒಂದು ಕಡೆ ಪೊಲೀಸರ ವಿರುದ್ಧ ಮಹಿಳೆ ವಿವಸ್ತ್ರದ ಆರೋಪವನ್ನ ಮಾಡಿರೋದು ಹಲವಾರು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಅದರಲ್ಲೂ ಕೂಡ ಒಂದಷ್ಟು ವಿಡಿಯೋ ರಿಲೀಸ್ ಆದಂತಹ ಸಂದರ್ಭದಲ್ಲಿ ಆ ಮಹಿಳೆಯೇ ತನ್ನ ಬಟ್ಟೆಯನ್ನ ಬಿಚ್ಚುವಂತಹ ದೃಶ್ಯವೂ ಕೂಡ ಓಡಾಡ್ತಾ ಇದೆ. ಆದ್ರೆ ಸದ್ಯಕ್ಕೆ ಇದಕ್ಕೆ ರಾಜ್ಯ ಮಹಿಳಾ ಆಯೋಗ ಕೂಡ ಎಂಟ್ರಿ ಕೊಟ್ಟಿದೆ. ನಾಳೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ.
ಹತ್ತು ಗಂಟೆ ಟೈಮ್ ನಿನಗೆ, ಇಲ್ಲ ಅಂದರೆ ನಾನು ನಾಳೆ ಹುಬ್ಬಳ್ಳಿಗೆ ತೆರಳ್ತಾ ಇದ್ದೀನಿ. ಇದರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ, ಇದರ ವಿರುದ್ಧ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕ್ಕೆ, ಇದನ್ನು ಜನಗಳಿಗೆ ನ್ಯಾಯಯುತವಾದಂಥ ತನಿಖೆಗೆ ಆಗ್ರಹ ಮಾಡಿ ಮಾಡಿ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ ಇದೆ. ಆ ದೃಷ್ಟಿಯಿಂದ ನಾನು ನಾಳೆ ಅಲ್ಲಿ ಹುಬ್ಬಳ್ಳಿಗೆ ಈ ಘಟನೆ ನಡೆದಂಥ ಹುಬ್ಬಳ್ಳಿಗೆ ನಾನು ಹೋಗ್ತಾ ಇದ್ದೀನಿ. ಅವ್ರ ಮನೆಗೂ ನಾನು ಭೇಟಿ ಕೊಡ್ತೀನಿ, ಪೊಲೀಸ್ ಅಧಿಕಾರಿಗಳಿಗೂ ಸೂಚನೆ ಕೊಡ್ತಾ ಇದ್ದೀನಿ. ಏನಾಗಿದೆ ವರದಿ ಅದನ್ನು ನನಗೆ ಗಮನಕ್ಕೆ ತರಬೇಕು ಅಂತ ಕೊಡ್ತೀನಿ. ಇದಂತೂ ಸಸ್ಪೆಂಡ್ ಆಗ ಆಗಲೇಬೇಕು. ಇಲ್ಲ ಅಂತ ಹೇಳಿದ್ರೆ ರಾಜ್ಯದಲ್ಲಿರುವಂಥದ್ದು ದುಶ್ಯಾಸನದ ಸರ್ಕಾರ ಅಂತ ನಾವು ಎಲ್ಲ ಕಡೆ ಬೋರ್ಡ್ಗಳಾಕ್ತೀವಿ. ಹತ್ತು ಗಂಟೆ ಟೈಮ್ ನಿನಗೆ, ಇಲ್ಲ ಅಂದರೆ ನಾನು ನಾಳೆ ಹುಬ್ಬಳ್ಳಿಗೆ ತೆರಳ್ತಾ ಇದ್ದೀನಿ. ಇದರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ, ಇದರ ವಿರುದ್ಧ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕ್ಕೆ, ಇದನ್ನು ಜನಗಳಿಗೆ ನ್ಯಾಯಯುತವಾದಂಥ ತನಿಖೆಗೆ ಆಗ್ರಹ ಮಾಡಿ ಮಾಡಿ ಮಾಡಬೇಕಾಗಿದ್ದು ನಾನು.
ಇನ್ನು ಹುಬ್ಬಳ್ಳಿಯಲ್ಲಿ ಮಹಿಳೆ ಮೇಲೆ ಪೊಲೀಸ್ ದೌರ್ಜನ್ಯ ವಿಚಾರ ನಾಳೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಮುಂದಾಗೋದಕ್ಕೆ ಬಿಜೆಪಿ ಸನ್ನದ್ಧವಾಗ್ತಾ ಇದೆ. ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ಬಿಜೆಪಿ ಒಂದು ಕಡೆ ಸಜ್ಜಾಗ್ತಾ ಇರುವಂಥದ್ದು. ಪ್ರತಿಭಟನೆಗೆ ಈಗಾಗಲೇ ಕಮಲ ಪಕ್ಷ ಕರೆಯನ್ನ ನೀಡಿದೆ. ಮಹಿಳಾ ಘಟಕದ ಜೊತೆ ರಾಜ್ಯ ನಾಯಕರು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಕೇಂದ್ರ ಸರ್ಕಾರದ ಸಂಸ್ಥೆ ಮೂಲಕ ತನಿಖೆಗೆ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓರ್ವ ಮಹಿಳೆಯ ಮೇಲೆ ಯಾವ ರೀತಿ, ಯಾವ ಧೈರ್ಯದ ಮೇಲೆ ಈ ರೀತಿ ನಡ್ಕೊಂಡ್ರು, ಒಂದು ವೇಳೆ ಇದಕ್ಕೆ ಸೂಕ್ತ ಉತ್ತರ ಕೊಡದಿದ್ದಲ್ಲಿ ಇದು ದುಶ್ಯಾಸನ ಸರ್ಕಾರ ಅಂತ ಒಪ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಪಕ್ಷ ನಾಯಕ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ.